ಖುಷಿಯ ವಿಚಾರ ಹೇಳಬೇಕು ಅಂತ ಇದ್ದೀವಿ. ಕಷ್ಟಪಟ್ಟು Instagram ವೀಡಿಯೋಸ್ಗಳನ್ನ ಮಾಡಿ ಇಬ್ಬರು ಸೇರಿ ಒಂದು ಕಾರ್ ತೆಗ್ದಿದ್ದೀವಿ.
ವೆರಿ ಗುಡ್ ಇನ್ವೆಸ್ಟ್ಮೆಂಟ್ ಅನಿಸ್ತು, ಹಾಗಾಗಿ ಮಾಡಿದ್ವಿ. ಬಟ್ ಇದು ತುಂಬ ದೊಡ್ಡ ವಿಷಯನೇ. ನೋಡಿ ಒಂದು ತೋರಿಸ್ತಾನೆ ಗೈಸ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel after long time. ಇವತ್ತು ಏನಂತ ಹೇಳಿದ್ರೆ ಎಲ್ಲರಿಗೂ ದಸರಾ ಹಬ್ಬದ ಹಾಗೂ ಆಯುಧ ಪೂಜೆಯ ಶುಭಾಶಯಗಳು. ಹಾಗೆ ಜೊತೆಗೆ ನಮ್ಮದೊಂದು ಖುಷಿಯ ವಿಚಾರ ಹೇಳಬೇಕು ಅಂತ ಇದ್ದೀವಿ. ಕಷ್ಟಪಟ್ಟು Instagram ವೀಡಿಯೋಸ್ಗಳನ್ನ ಮಾಡಿ, ನೀವು ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ ಏನಂತ, ಬಟ್ ವೀಡಿಯೋಸ್ಗಳನ್ನೆಲ್ಲ ಮಾಡಿ ಅದಲ್ಲಿ ಬಂದಿರೋ ದುಡ್ಡಲ್ಲಿ ಸೇವ್ ಮಾಡಿ ನಾನು ಮತ್ತು ಭೂಮಿಕಾ ಇಬ್ಬರು ಸೇರಿ ಒಂದು ಕಾರ್ ತೆಗ್ದಿದ್ದೀವಿ. ಅದು ತುಂಬ ಖುಷಿಯ ವಿಚಾರ. ಹಾಗಾಗಿ ನಮಗೀಗ ಬೆಳಿಗ್ಗೆ ಆಯುಧ ಪೂಜೆ ಮನೇಲೇ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆಲ್ರೆಡಿ ಲೇಟ್ ಆಗಿದೆ. ನಮ್ಮ ಸೋನು ಭುವನ್ ಬಾಯ್ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ದೇವಸ್ಥಾನ ಹತ್ರ. ಇವಾಗ ಕೋಟೆ ಆಂಜನೇಯ ದೇವಸ್ಥಾನ ಹತ್ರ ಹೋಗೋದು. ಫುಲ್ಲು ಟ್ರಾಫಿಕ್ಕು, ಬಿಸಿಲು ಬೇರೆ, ಏನು ಮಾಡೋದೇ ಗೊತ್ತಾಗ್ತಿಲ್ಲ. ಸೊ ಗೈಸ್, ನಮಗೆ ನಮ್ಮ ಭುವನ್ ಅವರು ಸಿಕ್ಕಿದ್ದಾರೆ. ಈಗ ನಾವು ಕೋಟೆ ಆಂಜನೇಯ ದೇವಸ್ಥಾನ ಎದುರುಗಡೆ ನಿಂತಿದ್ದೇವೆ. ಈ ಒಂದು ಕಾರ್ ಆದ್ಮೇಲೆ ನೆಕ್ಸ್ಟ್ ನಮ್ಮದೇ ಪೂಜೆ ಮಾಡಿಸ್ಬೇಕು. ಹಾಗಾಗಿ ನಾವು ಕಂಪ್ಲೀಟ್ ಈ ಕಾರ್ದು ವಿಡಿಯೋ ಇನ್ನೂ ತೋರಿಸ್ಲಿಲ್ಲ. ಈಗ ನಮ್ಮ ಬಾಯಿ ಶೂಟ್ ಮಾಡ್ತಾ ಇದ್ದಾರೆ ಇನ್ಸ್ಟಾ ರೀಲ್ಸಿಗೆ. ಹಾಗೆ ಈಗ ನಮಗೆ ನಮ್ಮ ಭೂಮಿಕಾ ಅವರು ಏನು ಮಾತಾಡ್ತಾನೆ ಇಲ್ಲ, ಏನು ಅವರು ತುಂಬ ಖುಷಿಯಲ್ಲಿದ್ದಾರೆ, ಎಕ್ಸೈಟ್ಮೆಂಟಲ್ಲಿದ್ದಾರೆ, ಅದಕ್ಕೆ ಮಾತೇ ಬರ್ತಿಲ್ಲ ಅಂತೆ ಅವರಿಗೆ.
ಹೌದು, ಫುಲ್ ಎಕ್ಸೈಟ್ಮೆಂಟ್ ಹೋಗಿ ಬೆಳಿಗ್ಗೆಯಿಂದ ನಂಗೆ ತಲೆ ಕೆಟ್ಟೋಗಿದೆ.
ಬೆಳಿಗ್ಗೆ ನಾನು 6:45 ಎದ್ದಿದ್ದೀನಿ ಗೈಸ್. ಮೇಡಮ್ ಅವರು 9 ಗಂಟೆಗೆ ಎದ್ದಿರಬೇಕು. ಮತ್ತು ನಾವು ಮಾರ್ಕೆಟ್ಗೆಲ್ಲ ಹೋಗಿ ಫ್ಲವರ್ಸ್ ಎಲ್ಲ ತಗೊಂಡು ಬಂದು ಅಲ್ಲಿ ಮನೆ ಹತ್ರ, ಭೂಮಿಕನ ಮನೆ ಹತ್ರ ಒಂದು ಪೂಜೆ ಎಲ್ಲ ಮಾಡಿಸಿ, ಈಗ ನಮಗೆ ದೇವಸ್ಥಾನದಲ್ಲಿ ಒಂದ್ಸಲ ಪೂಜೆ ಮಾಡಿಸ್ಬೇಕು. ಗಾಡಿ ತಗೊಂಡಿದ್ದೀವಿ ಅಲ್ವಾ, ಸೊ ದೇವಸ್ಥಾನ ಹತ್ರ ಒಂದು ಪೂಜೆ ಮಾಡಿಸ್ಬೇಕು, ಇಲ್ಲ ಸ್ಯಾಟಿಸ್ಫೈ ಆಗ್ಬೇಕಲ್ವಾ. ಹಾಗಾಗಿ ದೊಡ್ಡದೇನು ಗಾಡಿ ಅಲ್ಲ ಗೈಸ್, ಇನ್ಸ್ಟಾದಲ್ಲಿ ಬಂದಿರುವ ಒಂದು ಎಂತ ಹೇಳೋದು ಅದಕ್ಕೆ, ಅರ್ನಿಂಗ್ಸಲ್ಲಿ ಸೇವ್ ಮಾಡಿ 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 ಮಾಡಿ.
ಸೊ ನಮಗೆ ತುಂಬ ಅವಶ್ಯಕತೆ ಇತ್ತು ಆಯಿತಾ. ನಾವು ತುಂಬ ಟ್ರಾವೆಲ್ ಮಾಡ್ತಾ ಇದ್ವಲ್ಲ ಅವಾಗ, ನಿಮಗೆ ಗೊತ್ತಿಲ್ಲ, ಅವೆಲ್ಲ ಶೂಟ್ ಮಾಡ್ತಾ ಇರಲಿಲ್ಲ. ಎಷ್ಟು ಟೂ ವೀಲರಲ್ಲಿ ಎಷ್ಟು ಕಷ್ಟಪಟ್ಟು ಹೋಗ್ತಾ ಇದ್ವಿ, ಕ್ಯಾಮ್ರಾ, ಬ್ಯಾಗ್ಸು ಅದು ಇದು ಎಲ್ಲ ಹೊತ್ಕೊಂಡು. ನಮಗೆ ಒಂದು ಫೋರ್ ವೀಲರ್ ಇನ್ವೆಸ್ಟ್ಮೆಂಟ್ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡು ಒಂದು ಪ್ಲ್ಯಾನ್ ಮಾಡಿ ಅರ್ನಿಂಗ್ಸಲ್ಲಿ ನಾವು ಒಂದು ಸ್ಮಾಲ್ ಸ್ಟೆಪ್, ಒಂದು ಸ್ಮಾಲ್
ಒಂದು ಮೈಲ್ ಸ್ಟೋನ್, First mile stone
investment ಮಾಡಿದ್ವಿ. ಆ್ಯಂಡ್ ನಮಗೆ ಖುಷಿ ಇದೆ, ನಮ್ಮ ಅಪ್ಪ ಅಮ್ಮಂಗೆ ಖುಷಿ ಇದೆ, ಇವ್ರ ಅಪ್ಪ ಅಮ್ಮಂಗೆ ಖುಷಿ ಇದೆ. So it's a very good investment ಅನಿಸ್ತು, ಹಾಗಾಗಿ ಮಾಡಿದ್ವಿ. ಕಾರ್ ಕೂಡ ಚೆನ್ನಾಗಿದೆ,
ಕಾರ್ ಇನ್ನು
ಆಮೇಲೆ ತೋರಿಸ್ತಾನೆ ಅವನೇ. ನನಗಂತೂ ಬೆಳಗ್ಗೆಯಿಂದ ತಲೆ ಕೆಟ್ಟೋಗ್ಬಿಡುತ್ತೆ. ಎಲ್ಲ ನೋಡಿದ್ರೆ ನನಗೆ ಸೇರ್ಕೊಂಡು ಬೈತಾರೆ, ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ. ಮಾರ್ಕೆಟ್ಗೆ ಹೋಗಿ ಅಷ್ಟು ಓಡಾಡ್ಕೊಂಡು ಎಲ್ಲ ಏನು ಬಾರ್ಗೇನ್ ಎಲ್ಲ ಮಾಡಿ ತರ್ಸ್ಕೊಂಡ್ ಬಂದಿದ್ದೀನಿ. ಹೂವಿನ ಹಾರ ಎಲ್ಲ ನೋಡಿ ಅಲ್ಲಿ ಇದೆ, ಅದೆಲ್ಲ ತಗೊಂಡ್ ಬಂದು ಇವಾಗ ಪೂಜೆ ಮಾಡಿಸ್ತಾ ಇದೀವಿ. ನಮ್ ಗಣೇಶ ಇಲ್ಲಿದ್ದಾರೆ, ವೆರಿ ಕ್ಯೂಟ್ ಗಣೇಶ. ನಮ್ದೀಗ ನೆಕ್ಸ್ಟ್ ಪೂಜೆ ಮಾಡಿಸ್ಬೇಕು, ಅವರು ಬೇರೆ ಕಾರಿಗೆ ಮಾಡ್ತಾ ಇದ್ದಾರೆ. ನೋಡೋಣ, ಪೂಜೆ ಆದ್ಮೇಲೆ ಸಿಗ್ತೀವಿ ಗೈಸ್. ನೀವು ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿಯಿಂದ ಇದೆಲ್ಲ ಸಾಧ್ಯ ಆಗಿರೋದು ಕೊಂಡ್ಬೋದು. ಇದೇನ್ ಮಹಾ ಅಂತ, ಬಟ್ ಇದು ತುಂಬಾ ದೊಡ್ಡ ವಿಷಯನೇ. ಯಾಕಂದ್ರೆ ನಾ ಬರೀ Instagram ಅಲ್ಲಿ ಮಾತ್ರ ವರ್ಕ್ ಆಕ್ಟಿವ್ ಇರೋದು. ಇವಾಗ ಸದ್ಯಕ್ಕಿಲ್ಲ, ಬಟ್ ಇದ್ದಿದ್ದನ್ನ ಸೇವ್ ಮಾಡಿ ಇನ್ವೆಸ್ಟ್ ಮಾಡಿರೋದು. ಯೂಟ್ಯೂಬಲ್ಲಿ ನಾವು ಆಕ್ಟಿವ್ ಇಲ್ಲ. ಆಲ್ಸೋ ನಾವು ಸ್ಟಡೀಸ್ ಕೂಡ ಮಾಡ್ತೀವಿ. ಸೊ it's a ಏನು ಬಿಗ್ ಥಿಂಗೇ ನಮಗೆ. Thank you so much. ಯಾರ್ಯಾರು ಇರೋ ಫಾಲೋವರ್ಸಲ್ಲಿ ಯಾರು ಸಪೋರ್ಟ್ ಮಾಡ್ತಿದ್ರಿ, ತುಂಬ ಜನ ಮೆಸೇಜ್ ಮಾಡ್ತಾ ಇದ್ರಿ, ಎಡಿಟ್ಸ್ ಮಾಡ್ತಾ ಇದ್ರಿ, ವಿಡಿಯೋಸ್ ಎಡಿಟ್ ಮಾಡ್ತಾ ಇದ್ರಿ, ಸಪೋರ್ಟ್ ಮಾಡ್ತಾ ಇದ್ರಿ, ಅದೆಲ್ಲದಕ್ಕೂ thank you, thank you, thank you so much. ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಸದ್ಯದಲ್ಲೇ ಬೇಗ ಬೇಗ ಆಕ್ಟಿವ್ ಆಗಿರ್ತೀವಿ, because ಇವಾಗಂತೂ ಆಗಲ್ಲ. And thank you so much.
Guys, ಆ ಮೇಲೆದು ಹೂವು ಭೂಮಿಕಾ ಇಷ್ಟಪಟ್ಟು ತಂದಿರೋದು. ಹಾಂ, ನಿಂಬೆಹಣ್ಣು ಎರಡು ತಂದಿದ್ದೀವಿ.
ಅಲ್ಲಿ ಆಲ್ರೆಡಿ ಹಾಕಿದ್ದೀವಿ.
ಇಲ್ಲಿ ಸಿಕ್ಕಿದ್ಯಾ?
ಎರಡು ಹಾಕಿದ್ದಾನೆ.
ಇನ್ನೊಂದಾದ್ರೆ ಮೂರಾಗುತ್ತೆ. ಬಾ ಬಾ.
ಈ ಕಡೆ ಬಾ.
ಸೊ ಗೈಸ್, ಕಂಪ್ಲೀಟ್ಲಿ ನಮಗೆ ಗಾಡಿ ತೆಗೆದು ಪೂಜೆ ಮಾಡಿಸಿ, ಎರಡೆರಡು ಸಲ ಪೂಜೆ ಮಾಡಿಸಿದ್ವಿ. ಮನೇಲಿ ಒಂದ್ಸಲ, ಇಲ್ಲಿ ದೇವಸ್ಥಾನದಲ್ಲಿ ಒಂದ್ಸಲ, ದೇವಸ್ಥಾನದ ಒಳಗಡೆ ಕೈ ಮುಗ್ದು ಬಂದ್ವಿ. ಇವಾಗ ಒಂದೆರಡು ಫೋಟೋ ಶೂಟ್ ಮಾಡೋಣ ಅಂತಿದ್ದೀವಿ. ನಮ್ಮ ಭಾಯಿ ಫೋನ್ ತೆಗ್ದಿದ್ದಾರೆ, Samsung S23 Ultra. ಅಣ್ಣವರು ಇವಾಗ ಅದರಲ್ಲೊಂದು ಫೋಟೋ ಶೂಟ್ ಅದ್ರಲ್ಲಿ ಫೋಟೋ ಶೂಟ್ ಮಾಡೋದೀಗ.
ಮೊದಲು ಶೂ ಹಾಕು, ಉಸಿರಾಡ ಮೇಲೆ.
ಗಾಡಿ ಅಂತ ತೋರಿಸ್ತಾನೆ.
ಗಾಡಿ ತೋರಿಸ್ತಾರೆ ಅಲ್ವಾ?
ನನಗೆ ಬೆಳಗ್ಗೆಯಿಂದ ಸುಸ್ತಾಗೋಗ್ಬಿಟ್ಟಿದೆ ನಾನು.